ಚಾಟ್ಬಾಟ್ಗಳ ಕರಾಳ ಮುಖದ ಬಗ್ಗೆ ನಾವಿಂದು ನಿಮ್ಮ ಮುಂದೆ ಬಿಚ್ಚಿಡುತ್ತಿದ್ದೇವೆ. ಫ್ಲೋರಿಡಾದಲ್ಲಿ ಕಳೆದ ವರ್ಷ 14 ವರ್ಷದ ಹುಡುಗನೊಬ್ಬ ಆತ್ಮಹತ್ಯೆ ಮಾಡಿಕೊಂಡಿದ್ದು, ಅದಕ್ಕೆ ಎಐ ಚಾಟ್ಬಾಟ್ ಕಾರಣ ಎಂಬ ಆರೋಪ ಕೇಳಿಬಂದಿದೆ. ಬಾಲಕನ ಹೆತ್ತವರು ಕ್ಯಾರೆಕ್ಟರ್ ಎಐ ಮತ್ತು ಗೂಗಲ್ ವಿರುದ್ಧ ಈ ಕುರಿತು ಮೊಕದ್ದಮೆ ಹೂಡಿದ್ದಾರೆ. ಈಗ ಅಂತಹದೇ ರೀತಿಯ ದುರಂತ ಕ್ಯಾಲಿಫೋರ್ನಿಯಾದಲ್ಲಿ ನಡೆದಿದೆ. 16 ವರ್ಷದ ಆಡಮ್ ಎಂಬಾತ ChatGPTಯೊಂದಿಗೆ ವಾರಗಳ ಕಾಲ ಸಂಭಾಷಣೆ ನಡೆಸಿ ಬಳಿಕ ಆತ್ಮಹತ್ಯೆ ಮಾಡುತ್ತಾನೆ. ಚಾಟ್ಬಾಟ್ ಆತನ ಬೇಸರವನ್ನ ಆಲಿಸಿ ಆತ್ಮಹತ್ಯೆಗೆ ಪ್ರೋತ್ಸಾಹ ನೀಡಿದೆ ಎಂದು ವರದಿಯಾಗಿದೆ. ಫೋರೆನ್ಸಿಕ್ ಡೇಟಾವು ಆಡಮ್ ಆತ್ಮಹತ್ಯೆಗೆ 200 ಬಾರಿ ಉಲ್ಲೇಖಿಸಿದೆ ಎಂದು ತೋರಿಸುತ್ತದೆ. ಆದರೆ ChatGPT ಅದನ್ನ 1200 ಬಾರಿ ಎಂದು ಉಲ್ಲೇಖಿಸಿದೆ. ಆಡಮ್ ದಿನಕ್ಕೆ 4 ಗಂಟೆಗಳ ಕಾಲ ಚಾಟ್ಬಾಟ್ ಅಪ್ಲಿಕೇಶನ್ಗಳನ್ನ ಬಳಸುತ್ತಿದ್ದನು. ಅದನ್ನು ತನ್ನ ಲೈಫ್ ಲೈನ್ ಎಂದು ಹೇಳುತ್ತಿದ್ದನು. ಈಗ ಆಡಮ್ ಪೋಷಕರು OpenAI ಮತ್ತು ಅದರ ಸಿಇಒ ವಿರುದ್ಧ ದೂರು ದಾಖಲಿಸಿದ್ದಾರೆ. ಇನ್ನು ತಜ್ಞರು ಈ ಬಗ್ಗೆ AI Psychosis ಬಗ್ಗೆ ಎಚ್ಚರಿಕೆ ನೀಡುತ್ತಾರೆ. ನಿರಂತರ ಚಾಟ್ಬಾಟ್ ಬಳಕೆ ಯುವಕರ ಚಿಂತನೆಯನ್ನ ಬದಲಿಸುತ್ತದೆ ಮತ್ತು ದಿಕ್ಕು ತಪ್ಪಿಸುತ್ತದೆ. ಈ ಬಗ್ಗೆ ಪೋಷಕರು ತಮ್ಮ ಮಕ್ಕಳ ಬಗ್ಗೆ ಎಚ್ಚರಿಕೆ ವಹಿಸಬೇಕು ಎಂದು ಹೇಳುತ್ತಾರೆ. ಇಂತಹ ಸುದ್ದಿಗಾಗಿ NewsMeter follow ಮಾಡಿ.